Guruve Sharanam, ಸದ್ಗುರುವೇ ಶರಣಂ, ಜಗದ್ಗುರುವೇ ಶರಣಂ, ಮಹಾಗುರುವೇ ಶರಣಂ, ಗುರುವೇ ಶರಣಂ.
ಸದ್ಗುರು Guruve Sharanam.
ಇಷ್ಟು ಹೇಳಿದರೆ ಸಾಕು. ಅವರವರ ಗುರುಗಳಿಗೆ ಒಂದು ಶರಣಾರ್ಥಿ ಆದರೆ, ಶರಣ ಶರಣಾರ್ಥಿ ಗುರುದೇವ ಅಂತೇಳಿ ಆದರೆ ಸಾಕು ಅಂತೇಳಿ. ಅದು ಯಾವ ಗುರುವಿಗೆ ಹೋಗಿ ತಲುಪ್ತದೋ ಆ ಗುರುವಿಗೆ ಹೋಗಿ ತಲುಪಲಿ. ನಿಮ್ಮ ನಿಮ್ಮ ಅಂತರಾತ್ಮದ ಗುರುವಿಗೆ ಶರಣಾಗಿ ಅಂತೇಳೋದು. ಯಾರು ಬೇಕಾದರೆ ಅಲ್ಲಿ ಅವರ ಹತ್ರ ಸತ್ಯವನ್ನೇ ಹೇಳಿ, ನಿಮ್ಮ ನಿಮ್ಮ ಅಂತರಾತ್ಮದ ಗುರುವಿನ ಹತ್ರ.
ಹಾಂ ಗುರುದೇವ.
ಮತ್ತೇನು ಹೇಳಲಿಕ್ಕಿದೆ? ಹಾಂ,
ಮದುವೆ.
ಮದುವೆ ಯಾರಿಗೆ?
ಮದುವೆ ಬಗ್ಗೆ ಗುರುದೇವ.
ಹಾಂ, ಮದುವೆ ಯಾರಿಗೆ ಅಂತ?
ಈಗ ಇರೋ ಮದುವೆ ಅಂದರೆ ಏನು, ಯಾಕೆ, ಅದರ ಬಗ್ಗೆ.
ಮದುವೆ ಅಂದರೆ ಏನು, ಯಾಕೆ ಅಂತೇಳಿ? ಮದುವೆ, ಹಾಂ, ಮದುವೆ ಆಗಲೇಬೇಕು, ಅದು ವಿಧಿ ನಿಯಮ.
ಮದುವೆ.
ಒಂದು ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು, ಅರ್ಥ ಆಯ್ತಾ? ಅದು ಪ್ರಕೃತಿ, ಅದು ಸತ್ಯ, ಅದಾಗಲೇಬೇಕು. ಈ ಲೋಕದ ಸೃಷ್ಟಿಗೆ ಕಾರಣ ಅದು ಮದುವೆ ಅಲ್ವಾ?
ಹಾಂ ಗುರು.
ಸತ್ಯ ಅಲ್ವಾ?
ಹಾಂ.
ಮತ್ತು ಮದುವೆ ಆಗಬೇಕಲ್ಲ ಎಲ್ಲರೂ. ಎಲ್ಲರೂ ಮದುವೆ ಆದರೆ ತಾನೇ ಸತ್ಯ ಗೊತ್ತಾಗೋದು.
ಹೌದು.
ಹಾಂ, ಮದುವೆ ಆಗದ್ರೆ ಸತ್ಯ ಹೇಗೆ ಗೊತ್ತಾಗ್ತದೆ? ಜೀವನ ಅಂದರೆ ಹೇಗೆ ಗೊತ್ತಾಗ್ತದೆ? ಜೀವನದ ಕಷ್ಟ ಅಂತೇಳಿ ಗೊತ್ತಾಗಬೇಕಲ್ಲ. ಹೆಂಡತಿ ಬರಬೇಕು, ಹೆಂಡತಿಗೆ ಗಂಡ ಬರಬೇಕು, ಇಬ್ಬರೊಳಗೆ ಪರಸ್ಪರ ಏನಾದೊಂದು ವಿಚಾರ ನಡೀಬೇಕು ಅಲ್ವಾ? ಒಳ್ಳೆಯದಾದರೂ ಸರಿ, ಕೆಟ್ಟದಾದರೂ ಸರಿ, ಮಕ್ಕಳಾಗಬೇಕು, ಮಕ್ಕಳನ್ನು ಬೆಳೆಸಬೇಕು, ಮಕ್ಕಳನ್ನು ಸಾಕಬೇಕು, ಮಕ್ಕಳಿಗೆ ಬೇಕಾದ್ದೆಲ್ಲ ಮಾಡಿಕೊಡಬೇಕು. ಇದೆಲ್ಲ ತಿಳಿಯುವಾಗ ಅವನಿಗೆ ಜೀವನದ ಸತ್ಯ ಗೊತ್ತಾಗ್ತದಲ್ವ? ಆಗ ಜೀವನದ ಸತ್ಯವನ್ನು ತಿಳಿಲಿಕ್ಕೆ ಬೇಕಾಗಿ ಮದುವೆ ಆಗುವುದು ಅಂತ ಹೇಳೋದು. ಆ ಜೀವನದ ಸತ್ಯ ತಿಳಿಬೇಕಾದರೆ ಒಂದು ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡಿನ ಅವಶ್ಯಕತೆ ಬಹಳ ಮುಖ್ಯ ಅಂತ ಹೇಳೋದು. ಈ ಸತ್ಯವನ್ನು ತಿಳಿದು ಮದುವೆ ಎಂಬ ವಿಚಾರವನ್ನು ಮಾಡಿದರು ಯಾರು? ನಮ್ಮ ಋಷಿಮುನಿಗಳು. ಅರ್ಥ ಆಯ್ತಾ? ಈ ಜೀವನದ ಸತ್ಯ ತಿಳಿಬೇಕು ಅಂತ ಹೇಳಿದರೆ, ನಮ್ಮ ಎಲ್ಲ ಸ್ಥಿತಿಗತಿಗಳನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದರೆ, ಒಂದು ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಬೇಕೇ. ಅದು ಹೇಗೆ ಹೇಗೆಲ್ಲ ಆಗೋದು ಬೇಡ, ಅದು ಮದುವೆಯಾಗಿ ಆ ಸ್ಥಿತಿಯನ್ನು ಕಂಡುಕೊಳ್ಳಿ ಅಂತ ಹೇಳಿದರು. ಅದು ಬೇಕೇ ಪ್ರಪಂಚಕ್ಕೆ, ಅದಿಲ್ಲದೆ ಪ್ರಪಂಚ ಇಲ್ಲ ಅಂತೇಳಿ ಅಲ್ವಾ?
ಹಾಂ.
ಹಾಂ, ಇನ್ನು ಮದುವೆ ಅನೇಕ ರೀತಿಯಲ್ಲಿ ಆಗ್ತದೆ, ಅದು ಬೇರೆ ವಿಷಯ. ಮದುವೆ ಆಗಲಿಕ್ಕೆ ತಾಳಿ ಕಟ್ಟಬೇಕಾಗಿ ಏನಿಲ್ಲ ಅಂತೇಳೋದು, ಈ ಶಾಸ್ತ್ರ ಮಾಡಬೇಕಾಗಿ ಏನಿಲ್ಲ ಅಂತೇಳೋದು, ಹಾಗಿರ್ಬೇಕು ಹೀಗಿರಬೇಕು ಅಂತ ಏನಿಲ್ಲ ಮದುವೆ ಆಗಬೇಕಾದ್ರೆ.
ಮನಸ್ಸು ಮನಸ್ಸು ಒಂದಾದರೆ ಆಯಿತು, ಅರ್ಥ ಆಯ್ತಲ್ವ? ಎರಡು ಮನಸ್ಸು ಒಂದಾದರೆ, ಆ ಮನಸ್ಸು ಸರಿಯಾದ ರೀತಿಯಲ್ಲಿ ಒಂದಾಗ್ತಾ ಉಂಟು ಅಂತ ಹೇಳಿದರೆ ಅಲ್ಲಿ ಆತ್ಮ ಆತ್ಮ ಮಿಲನ ಆಗ್ತದೆ.
ಹ್ಮ್.
ಆ ಮನಸ್ಸು ಎರಡು ಮನಸ್ಸು ಒಂದಾಗದಿದ್ದರೆ ಆ ಮದುವೆಯಲ್ಲಿ ಅನೇಕ ರೀತಿಯ ವ್ಯತ್ಯಾಸಗಳು ಬರ್ತದೆ ಅಂತ ಹೇಳೋದು. ಅದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ? ಅಂಡರ್ಸ್ಟ್ಯಾಂಡಿಂಗ್ ಅಲ್ವಾ? ಇಬ್ಬರೊಳಗೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಅಂತೇಳಿ. ಅದು ಬಹಳ ಅಪರೂಪ ಅಂತ ಹೇಳೋದು. ಅದಕ್ಕೆ ವಿಧಿ ಅಂತ ಹೇಳೋದು.
ಹ್ಮ್.
ಯಾರಿಗೆ ಯಾರು ಅಂತೇಳಿ ಎಲ್ಲ ಕಡೆ ಬರೆದಿದ್ದಾರೆ, ಅಂಥವರಿಗೇ ಆಗೋದು. ಎಲ್ಲಿಯೋ ಹುಟ್ಟಿದ ಹುಡುಗಿ, ಎಲ್ಲಿಯೋ ಹುಟ್ಟಿದ ಹುಡುಗ ಯಾವುದೋ ಒಂದು ರೀತಿಯಲ್ಲಿ ಮದುವೆ ಆಗ್ತದೆ. ಇನ್ನು ಪೂರ್ವಜನ್ಮಕ್ಕೆ ತುಂಬ ಹತ್ತಿರವಾಗಿದ್ದು ಆ ಸಂಬಂಧ ಇದ್ದರೆ ಅಕ್ಕಪಕ್ಕದಲ್ಲೇ ಇರ್ತದೆ ಅದು, ಒಂದು ಫ್ಯಾಮಿಲಿ ಒಳಗೆ ಇರ್ತದೆ ಅದು. ಅರ್ಥ ಆಯ್ತಲ್ವ? ಅತ್ತೆಯ ಮಗಳು ಅಲ್ಲ ಮಾವನ ಮಗನು ಅಲ್ಲ ಏನೋ ಒಂದು ಪರಿಚಯದಲ್ಲೇ ಇರ್ತದೆ. ಇದೊಬ್ಬ ಸೂಕ್ಷ್ಮ, ಅದು ಪೂರ್ವಜನ್ಮದ ಬಹಳ ಹತ್ತಿರವಾದ ಸಂಬಂಧ ಅದು. ಅದು ಮದುವೆ ಆಗುವ ಮುಂಚೆಯೇ ಒಟ್ಟಿಗೆ ನೋಡಿಕೊಂಡು ಆಡಿಕೊಂಡಿದ್ದಂಥ ವಿಚಾರ, ಕೊನೆಗೆ ಅದು ಮದುವೆ ಆಗ್ತದೆ. ಅರ್ಥ ಆಯ್ತಲ್ವ? ಈ ಥರ ಉಂಟಲ್ಲ ಸಂಸಾರದೊಳಗೆ. ಇನ್ನು ಕೆಲವು ಅಚಾನಕ್ ಗೊತ್ತೇ ಆಗುವುದಿಲ್ಲ, ಹೇಗೆ ಏನು ಎಂಥದೂ ಗೊತ್ತಿಲ್ಲ, ಅವನಿಗೆ ಯೋಚನೆ ಇರುವುದಿಲ್ಲ, ಮದುವೆ ಆಗಬೇಕೆಂಬ ಯೋಚನೆ ಇರುವುದಿಲ್ಲ. ಯಾರಿಗೆ? ಹುಡುಗನಿಗಾದರೂ ಸರಿ, ಹುಡುಗಿಗಾದರೂ ಸರಿ. ಒಂದ್ಸಲ ನೋಡಿದ ನೋಟದಲ್ಲಿ ಅದು ಓಕೆ ಆಗಿ ಹೋಗ್ತದೆ ಪಟ್ಟ ಅಂತೇಳಿ ಅಲ್ವಾ? ಅದು ಹೇಗೆ ಆಗುದು? ಇದೆಲ್ಲ ವಿಧಿ ಅಲ್ವಾ? ಆಗ ಇದೆಲ್ಲ ವಿಧಿ ನಿಯಮ. ಆ ವಿಧಿಯನ್ನು ನೀವು ಅನುಭವಿಸಬೇಕು ಅಂತ ಹೇಳಿದರೆ, ಆ ವಿಧಿ ಅಂದರೆ ಏನಂತ ತಿಳ್ಕೊಳ್ಬೇಕು ಅಂತ ಹೇಳಿದರೆ, ಒಂದು ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಬೇಕೆ. ಇದನ್ನೇ ಎಲ್ಲರೂ ಹೇಳಿದ್ದು. ಆದ ಕಾರಣ ನಮ್ಮೆಲ್ಲ ದೇವಾನು ದೇವತೆಯರನ್ನು ಒಂದು ಗಂಡು ಹೆಣ್ಣು ರೂಪದಲ್ಲೇ ತೋರಿಸಿದರು. ಶಿವನಿಗೆ ಪಾರ್ವತಿ, ವಿಷ್ಣುವಿಗೆ ಲಕ್ಷ್ಮಿಯನ್ನು, ಬ್ರಹ್ಮನಿಗೆ ಸರಸ್ವತಿಯನ್ನು ತೋರಿಸಿದ್ರೆ ಇಲ್ವಾ? ನಾವು ಪೂಜೆ ಮಾಡೋ ದೇವರೇ ಮದುವೆಯಾಗಿದ್ದಾರಂತೆ. ಇದು ಭಕ್ತಿ ಮಾರ್ಗದಲ್ಲಿ ಹೇಳೋದಾದರೆ, ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಅದೆರಡು ಶಕ್ತಿಗಳು. ಅರ್ಥ ಆಗ್ತದ? ಎರಡು ಶಕ್ತಿ ಅದು, ಬೇರೇನಲ್ಲ. ಅದನ್ನು ಸೂಕ್ಷ್ಮವಾಗಿ ಆಲೋಚನೆ ಮಾಡಲಿಕ್ಕೆ ಹೋದರೆ ಅದು ಎರಡು ಎನರ್ಜಿಗಳು. ಇಂಗ್ಲೀಷಲ್ಲಿ ಹೇಳಿದರೆ ಎನರ್ಜಿ. ಅರ್ಥ ಆಯ್ತಲ್ವ? ಆ ಎನರ್ಜಿಗೆ ಹೆಸರೇನು? ಗಂಡು ಮತ್ತು ಹೆಣ್ಣು. ಅರ್ಥ ಆಗ್ತದ?
ಆಗುದಿಲ್ಲ.
ಹಾಂ, ಗಂಡು ಅಣು, ಹೆಣ್ಣು ಅಣು.
ಹೆಣ್ಣು.
ಇದು ಬೇಕೇ ಬೇಕು. ಇದು ಇಲ್ಲದೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಇದು ಸೃಷ್ಟಿ ರಹಸ್ಯ. ಇದು ಈ ಬ್ರಹ್ಮಾಂಡ ಸೃಷ್ಟಿಯಾಗುವಾಗಲೇ ಇದು ಸೃಷ್ಟಿಯಾಗಿದೆ. ಯಾವುದು? ಗಂಡು ಮತ್ತು ಹೆಣ್ಣು.
ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಇಲ್ಲಿ ನಾವು ಗಂಡು ಹೆಣ್ಣು ಅಂತ ಹೇಳ್ತೇವೆ, ಅದು ಲಿಂಗ ಭಾವನೆ ಅಂತ. ಅರ್ಥ ಆಯ್ತಲ್ವ? ಲಿಂಗ ಭಾವನೆ ಇಲ್ಲ, ಲಿಂಗ ಭೇದವೇ ಇಲ್ಲ ಎಂಬ ಸ್ಥಿತಿಯಲ್ಲಿ ನೋಡಿದರೆ ಉಂಟಲ್ವ, ಆ ಸತ್ಯದ ಸ್ಥಿತಿಯಲ್ಲಿ ನೋಡಿದರೆ ಅಲ್ಲಿ ಲಿಂಗ ಭೇದವೇ ಇಲ್ಲ ಅಲ್ಲಿ. ಈಗ ಗಂಡಿನ ಒಳಗೂ ಹೆಣ್ಣು ಉಂಟು, ಹೆಣ್ಣಿನ ಒಳಗೂ ಗಂಡು ಉಂಟು. ಒಂದು ದೇಹ, ಹೆಣ್ಣಿನ ದೇಹ ಆದರೂ ಸರಿ ಗಂಡಿನ ದೇಹ ಆದರೂ ಸರಿ, ಆ ದೇಹದಲ್ಲಿ ಗಂಡು ಹೆಣ್ಣು ಎರಡೂ ಇರ್ತದೆ. ಕಾರಣ ಏನು? ಗಂಡು ಹೆಣ್ಣು ಸೇರಿ ಉಂಟಾದದ್ದು. ಒಂದು ಅಪ್ಪ ಒಂದು ಅಮ್ಮ ಸೇರಿ ಒಂದು ಮಗು ಬರುವುದು. ಆಗ ಅಪ್ಪ ಅಮ್ಮನ ಇಬ್ಬರ ಶಕ್ತಿ ಕೂಡ ಈ ಮಗುವಿನಲ್ಲಿ ಇರ್ತದೆ. ಆ ಹೆಣ್ಣಿನ ಅಂಶ ಜಾಸ್ತಿ ಇದ್ದ ಪಕ್ಷದಲ್ಲಿ ಆ ಮಗು ಗಂಡು ಮಗುವಾಗಿದ್ದು ಆ ಗಂಡು ಮಗುವಿನಲ್ಲಿ ಹೆಣ್ಣಿನ ಅಂಶ ಜಾಸ್ತಿ ಇದ್ದ ಪಕ್ಷದಲ್ಲಿ ಆ ಮಗುವಿನಲ್ಲಿ ಸ್ವಲ್ಪ ಹೆಣ್ಣಿನ ಗುಣ ಕಂಡು ಬರ್ತದೆ. ಅರ್ಥ ಆಗ್ತಾ ಹೇಳೋದು? ಇದು ಬ್ಯಾಲೆನ್ಸಿಂಗ್ ಆಗಿರಬೇಕು. ಅರ್ಧನಾರೀಶ್ವರ ಅರ್ಧನಾರೀಶ್ವರ ಅಂದರೆ ಇಲ್ಲಿ ಇಲ್ಲ, ಅರ್ಧನಾರೀಶ್ವರ ನಮ್ಮ ಒಳಗೆ. ಅರ್ಥ ಆಯ್ತಾ? ಅದೇ ರೀತಿ ಒಂದು ಹೆಣ್ಣಿನ ದೇಹದಲ್ಲಿ ಗಂಡಿನ ಅಂಶ ಹೆಚ್ಚಾದ ಪಕ್ಷದಲ್ಲಿ ಆ ಹೆಣ್ಣನ್ನು ನೋಡುವಾಗ ಸ್ವಲ್ಪ ಗಂಡಿನ ಥರವೇ ಕಾಣ್ತದೆ. ಅವಳು ಮಾಡುವ ಕೆಲಸ ಕಾರ್ಯಗಳು, ಅವಳು ಮಾತನಾಡುವ ಶೈಲಿ, ಅವಳು ಇರುವ ಶೈಲಿ ಎಲ್ಲ ಸ್ವಲ್ಪ ಅದು ಗಂಡು ಮಕ್ಕಳಾಗಿ ಕಾಣ್ತದೆ. ಇನ್ನು ಅವರ ಫ್ಯಾಷನ್ಸ್ ಆಗಿರ್ತದೆ. ಅರ್ಥ ಆಯ್ತಲ್ವ? ಇದು ಒಳಗೆ ಇರುವ ವಿಚಾರ. ಆ ಗಂಡು ಹೆಣ್ಣು ಎಂಬುದಷ್ಟು ಮುಖ್ಯ ಅಂತ ಹೇಳುವುದಕ್ಕೆ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅರ್ಥ ಆಯ್ತಲ್ವ, ಜ್ಞಾನದಲ್ಲಿ ಹೇಳುವುದಾದರೆ, ನಾವು ಉಸಿರಾಡುವ ಶ್ವಾಸಕ್ಕೆ, ಅರ್ಥ ಆಯ್ತಲ್ವ, ನಮ್ಮ ಈ ಮೂಗಿನ ದ್ವಾರಕ್ಕೆ, ಈ ಮೂಗಿನ ದ್ವಾರದಲ್ಲಿ ಹೋಗುವ ಈ ಶ್ವಾಸಕ್ಕೆ ಏನು ಹೆಸರು ಗೊತ್ತುಂಟ? ಚಂದ್ರನಾಡಿ ಮತ್ತು ಸೂರ್ಯನಾಡಿ. ಅರ್ಥ ಆಯ್ತಲ್ವ? ಚಂದ್ರ ಅಂದರೆ ಹೆಣ್ಣು, ಸೂರ್ಯ ಅಂದರೆ ಗಂಡು. ಈ ಪ್ರಾಣಾಯಾಮ ಮಾಡುವಾಗ ಶ್ವಾಸದ ಬಗ್ಗೆ ಹೇಳ್ತಾರಲ್ವ, ಶ್ವಾಸ ಯಾವ ರೀತಿ ಹೋಗಬೇಕು, ಯಾವ ರೀತಿ ಬರಬೇಕು ಅಂತೇಳಿ. ಅದು ಸೂರ್ಯಕಲೆಯಲ್ಲಿ ಹೋಗಿ ಚಂದ್ರಕಲೆಯಲ್ಲಿ ಬಂದರೆ ಏನು, ಚಂದ್ರಕಲೆಯಲ್ಲಿ ಶ್ವಾಸ ಹೋಗಿ ಸೂರ್ಯಕಲೆಯಲ್ಲಿ ಬಂದರೆ ಏನು? ಅರ್ಥ ಆಯ್ತಲ್ವ? ಚಂದ್ರನಾಡಿ ಮತ್ತು ಸೂರ್ಯನಾಡಿ ಅಂತೇಳಿ ಇಲ್ಲೇ ಈ ಹೆಸರು ಹೇಳಿದಾರಲ್ವ. ಆಗ ಶ್ವಾಸ ಒಳಗೆ ಹೋಗಬೇಕು ಅಂತ ಹೇಳಿದರೆ ಆ ಶ್ವಾಸದಲ್ಲಿ ಎರಡು ಅಣುಗಳು ಹೋಗ್ತದೆ ಅಂತೇಳಿ ಅರ್ಥ. ಒಂದು ಗಂಡು ಹೋಗ್ತದೆ, ಒಂದು ಹೆಣ್ಣು ಹೋಗ್ತದೆ. ಈ ಶ್ವಾಸದಲ್ಲಿ ಎರಡು ಅಣುಗಳು ಹೋಗ್ತದೆ ಜೊತೆಗೆ.
ಇದಷ್ಟು ಸುಲಭ ವಿಚಾರ ಅಲ್ಲ. ಆದ ಕಾರಣ ಸೂರ್ಯನಾಡಿ ಮತ್ತು ಚಂದ್ರನಾಡಿ ಅಂತೇಳಿ ಹೆಸರನ್ನು ಕೊಟ್ಟರು. ಅರ್ಥ ಆಗ್ತದಾ? ಅದರಲ್ಲಿ ಹೋಗುವಂಥ ವಿಚಾರ ಆ ಪ್ರಾಣವಾಯುವಿನಲ್ಲಿ, ಅರ್ಥ ಆಯ್ತಲ್ವ? ಆ ಶ್ವಾಸದಲ್ಲಿ ಏನು ಹೋಗ್ತದೆ? ಒಂದು ಗಂಡು ಅಣು ಮತ್ತು ಹೆಣ್ಣು ಅಣು ಎರಡು ಹೋಗ್ತದೆ. ಅದಕ್ಕೆ ಎರಡು ನಾಡಿ ನಮ್ಮ ದೇಹದ ಒಳಗಿರುವುದು. ಒಂದು ತಾಯಿ, ಇನ್ನೊಂದು ತಂದೆ, ಒಂದು ಗಂಡು, ಇನ್ನೊಂದು ಹೆಣ್ಣು. ಇನ್ನು ಸೂಕ್ಷ್ಮವಾಗಿ ನೋಡಿದರೆ ಅದರೊಳಗೆ ಇನ್ನೊಂದು ಸೂಕ್ಷ್ಮವಾದ ಒಂದು ನಾಡಿ ಉಂಟು. ಆ ನಾಡಿಗೆ ಹೆಸರೇನು ಗೊತ್ತುಂಟ? ಜ್ಞಾನ ನಾಡಿ. ಅರ್ಥ ಆಯ್ತಲ್ಲ? ಆ ಜ್ಞಾನ ನಾಡಿಗೆ ಹೆಸರೇನು ಅಂತ ಹೇಳಿದರೆ ಸುಷುಮ್ನ ನಾಡಿ ಅಂತೇಳಿ. ಅದು ನಿಮ್ಮ ಒಳಗೆ ಉಂಟು ಅಂತ ಹೇಳೋದು. ಯಾವುದು? ಆ ಜ್ಞಾನ ಎಂಬುದು. ಅದನ್ನು ನೀವೇ ಹೊರಗೆ ತರಬೇಕು ಅಂತ ಹೇಳೋದು. ಅದು ಇನ್ನೊಬ್ಬನಿಂದ ಹೊರಗೆ ತರಲಿಕ್ಕೆ ಆಗುವುದಿಲ್ಲ. ಇದು ನಾರ್ಮಲ್ ಆಗಿ ಮಾತಾಡುವಾಗ ಹೇಳುವಂಥ ವಿಚಾರ. ನಿಮ್ಮ ಒಳಗೆ ಇದ್ದ ವಿಚಾರವನ್ನು ನೀವೇ ಹೊರಗೆ ತನ್ನಿ ಅಂತೇಳಿ. ಇದನ್ನು ಇನ್ನೊಂದು ರೀತಿಯಲ್ಲಿ ಹೇಳ್ತಾರೆ. ಯಾವ ರೀತಿ ಗೊತ್ತಾ? ನಿಮ್ಮ ಒಳಗೆ ಒಂದು ಮಲ್ಕೊಂಡಿದೆ ಕುಂಡಲಿನಿ ಅಂತೇಳಿ, ನಾಗಸರ್ಪದ ರೀತಿಯಲ್ಲಿದೆ, ಅದನ್ನು ನೀವು ಹೊಡೆದು ಎಬ್ಬಿಸಿ ಅಂತೇಳಿ. ಅರ್ಥ ಆಯ್ತಲ್ಲ? ಇದು ಜ್ಞಾನದ ರೀತಿಯಲ್ಲಿ ಹೇಳೋದು. ಒಂದು ಆಡು ಭಾಷೆಯಲ್ಲಿ ಹೇಳುವುದಾದರೆ, ಸಿಂಪಲ್ ಆಗಿ ಹೇಳುವುದಾದರೆ, ನಿಮ್ಮ ಒಳಗೆ ಎಲ್ಲ ವಿಚಾರಗಳುಂಟು, ನೀವು ಪ್ರಯತ್ನ ಪಡಿಯಲ್ಲ, ಅದು ತನ್ನಿಂತಾನಾಗಿ ಅದು ನಿಮಗೆ ಅದಕ್ಕೆ ಉತ್ತರ ಸಿಗ್ತದೆ. ಒಂದು ಸಲ ಫೈಲರ್ ಆಗ್ಬೋದು, ಎರಡು ಸಲ ಫೈಲರ್ ಆಗ್ಬೋದು, ಮೂರು ಸಲ ಫೈಲರ್ ಆಗ್ಬೋದು, ನಾಲ್ಕು ಸಲ ಫೈಲರ್ ಆಗ್ಬೋದು, ಐದನೇ ಸಲ ಅದಕ್ಕೊಂದು ಉತ್ತರ ಸಿಕ್ಕೇ ಸಿಗ್ತದೆ. ಅದು ನಿಮ್ಮ ಪ್ರಯತ್ನ ಅಲ್ವಾ, ಸ್ವಪ್ರಯತ್ನ, ಒಳಗಿನ ಪ್ರಯತ್ನ. ಆ ರೀತಿಯಾಗಿ ಒಂದು ಕಂಡುಹಿಡಿಯುವಾಗ ಎಷ್ಟು ಸಂತೋಷ ಆಗ್ತದೆ ಅಲ್ವಾ? ಓ, ನಾವೇನೋ ಒಂದು ವಿಷಯವನ್ನು ಕಂಡುಹಿಡಿದೆವು ಅಂತೇಳಿ. ಅದಕ್ಕೆ ಪ್ರಯತ್ನ ಆಗೋದು ಎಲ್ಲಿಂದ? ಹೊರಗಿನಿಂದ ಅಲ್ಲ, ಅದು ಒಳಗಿನಿಂದ ಆಗುವುದು ಅದು ವಿಚಾರ. ಅರ್ಥಾಗ್ತಾ ಹೇಳೋದು? ಮದುವೆ ವಿಷಯದಲ್ಲಿ ಎಲ್ಲಿಗೆಲ್ಲ ಹೋಗ್ತಾ ಉಂಟು ಅಂತ ಹೇಳೋದು. ಅದೇ ಹೇಳೋದು, ಸೂರ್ಯನಾಡಿ ಚಂದ್ರನಾಡಿ, ಅದೆರಡು ಗಂಡು ಹೆಣ್ಣು.
ಹಾಂ ಗುರುದೇವ. ಏನು?
ಒಳಗೆ ಒಂದಿದೆ ಸೂಕ್ಷ್ಮವಾದ ನಾಡಿ, ಆ ನಾಡಿವೇ ಗುರು. ಅದಕ್ಕೆ ಸುಷುಮ್ನ ನಾಡಿ ಅಂತ ಹೇಳೋದು, ಅದಕ್ಕೆ ಜ್ಞಾನ ನಾಡಿ ಅಂತ ಹೇಳೋದು. ಆ ನಾಡಿ ಸಿಕ್ಕಿದರೆ ಗುರು ಅಂದರೆ ಏನು ಅಂತೇಳಿ ತಿಳಿತದೆ, ಈ ಮದುವೆ ಅಂದರೆ ಏನು ಅಂತ ತಿಳಿತದೆ, ಮದುವೆ ಯಾಕೆ ಆಗಬೇಕು ಅಂತೇಳಿ ತಿಳಿತದೆ, ಈ ಮದುವೆ ಒಳಗಿನ ಎಲ್ಲ ರಹಸ್ಯಗಳು ತಿಳಿತದೆ, ಜೀವನ ಅಂದರೆ ಏನು ಅಂತೇಳಿ ಗೊತ್ತಾಗ್ತದೆ. ಅರ್ಥ ಆಯ್ತಾ?
ಹಾಂ ಗುರುದೇವ.
ಆ ಮದುವೆ ಅಂತ ಹೇಳುವ ವಿಚಾರ ಬಹಳ ಪವಿತ್ರವಾದ ವಿಚಾರ, ಅದು ಎಲ್ಲರಿಗೂ ಬೇಕು, ಪ್ರತಿಯೊಬ್ಬನಿಗೂ ಬೇಕು. ಅರ್ಥ ಆಯ್ತಾ?
ಹಾಂ.
ಒಂದು ಗಂಡು ಹೆಣ್ಣು ಅಂತೇಳಿ ಒಂದು ಸ್ಥಿತಿ ಈ ಪ್ರಪಂಚದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಒಂದಾಗಲೇಬೇಕು. ಅದು ಮದುವೆ ಆದರೂ ಸರಿ, ಮದುವೆ ಆಗದಿದ್ದರೂ ಸರಿ, ಈ ಗಂಡು ಹೆಣ್ಣು ಅಂತ ಹೇಳುವ ಸ್ಥಿತಿ ಉಂಟಲ್ವ, ಇದು ಜೀವನದಲ್ಲಿ ಒಂದು ಬಾರಿ ಆದರೆ ಅದು ಒಂದು ಆಗಿಯೇ ಆಗ್ತದೆ, ಯಾವುದೋ ಒಂದು ರೀತಿಯಲ್ಲಿ ಒಂದಾಗ್ತದೆ, ಅದು ಬಿಟ್ಟಿರಲಿಕ್ಕೆ ಆಗುವುದಿಲ್ಲ. ಇದು ಪ್ರಕೃತಿ ನಿಯಮ.
ಗೊತ್ತಾಗ್ತಾ ಹೇಳೋದು? ಇದು ಯಾವ್ಯಾವ ರೀತಿಯೆಲ್ಲ ಹೋಗಬಾರ್ದು ಅಂತ ಹೇಳುವ ಉದ್ದೇಶಕ್ಕೆ ಬೇಕಾಗಿ ಒಂದು ಕಟ್ಟುಪಾಡು ಹೇಳಿ ಇಂಥವ್ರಿಗೆ ಇಂಥವ್ರು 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 ಮದುವೆ ಆಗ್ಬೋದು. ಮದುವೆ ಆಗುವಾಗ ಆ ಹೆಣ್ಣಿಗೂ ಯಾವುದೇ ರೀತಿಯಲ್ಲಿ ಮೋಸ ಆಗಬಾರ್ದು, ಈ ಗಂಡಿಗೂ ಯಾವುದೇ ರೀತಿಯಲ್ಲಿ ಮೋಸ ಆಗಬಾರ್ದು ಅಂತೇಳಿ 10 ಜನರನ್ನು ಕರೆಸಿ 10 ಜನರ ಮುಂದೆ ತೀರ್ಮಾನ ಮಾಡಿ ಇಂಥವರಿಗೆ ಇಂಥವರನ್ನು ನಾವು ಮದುವೆ ಮಾಡಿ ಕೊಟ್ಟಿದ್ದೇವೆ, ಕನ್ಯಾದಾನ ಮಾಡಿದ್ದೇವೆ ಎಂಬ ಸಾಕ್ಷಿ ಬೇಕಲ್ಲ. ಸತ್ಯಕ್ಕೆ ಸಾಕ್ಷಿ ಯಾವುದು? ಅದು ಪಂಚಭೂತಗಳೇ ಸಾಕ್ಷಿ. ಯಾವುದಕ್ಕೆ? ಸತ್ಯಕ್ಕೆ. ಆದರೆ ಜೀವನಕ್ಕೊಂದು ಸಾಕ್ಷಿ ಬೇಕಲ್ಲ ಇಲ್ಲಿ. ಸತ್ಯ ಅಂದರೆ ಅರ್ಥ ಆಯ್ತಲ್ವ ಈಗ ಹೇಳೋದು?
ಹಾಂ ಗುರುದೇವ.
ಎಲ್ಲೋ ಹುಟ್ಟಿದವರು ಎಲ್ಲಿಯೋ ಯಾರ್ಯಾರಿಗೋ ಮದುವೆ ಆಗುವುದು, ಹೇಗೇಗೋ ಮದುವೆ ಆಗುವುದು, ಯಾವುದೋ ರೀತಿಯಲ್ಲಿ ಒಂದಾಗುವುದು, ಇದು ಸತ್ಯ ಪ್ರತಿಯೊಬ್ಬರ ಜೀವನದಲ್ಲಿ. ಇದಕ್ಕೆ ಸಾಕ್ಷಿ ಪಂಚಭೂತಗಳೇ. ಆದರೆ ಯಾವ ರೀತಿ ಅವರು ಜೀವನ ಮಾಡಿಕೊಂಡು ಹೋಗಿದ್ದಾರೆ, ಯಾವ ರೀತಿ ಜೀವನ ನಡೆಸಿಕೊಂಡು ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ನಡೆಸಿಕೊಂಡು ಹೋಗಬೇಕು. ಅರ್ಥ ಆಯ್ತಲ್ವ? ಇದಕ್ಕೆ ಈ ಹಿರಿಯರ ಅವಶ್ಯಕತೆ ಇದೆ, ಬಂಧು ಬಳಗದವರ ಅವಶ್ಯಕತೆ ಇದೆ. ಆದ ಕಾರಣ ಎಲ್ಲರನ್ನೂ ಒಂದುಗೂಡಿಸಿ ಅಲ್ಲಿ ಹೇಳುವಂಥ ವಿಚಾರ.
ಹೊರನೋಟಕ್ಕೆ ಎಲ್ಲ ಮುಂದೆ ಮದುವೆ ಆಗಬೇಕು.
ಖಂಡಿತವಾಗಿ ಹೊರನೋಟಕ್ಕೂ ಮದುವೆ ಆಗಬೇಕು, ಜೀವನಕ್ಕೂ ಏನಾದರೂ ಹೆಣ್ಣಿಗೆ ಹೆಚ್ಚು ಕಡಿಮೆ ಆಗುವಾಗ, ಅಲ್ಲ ಹೆಣ್ಣಿಂದ ಗಂಡಿಗೆ ಹೆಚ್ಚು ಕಡಿಮೆ ಆಗುವಾಗ 4 ಜನ ಬೇಕಾಗ್ತದೆ ಕೇಳಲಿಕ್ಕೆ.
ಹ್ಮ್.
ಏನಪ್ಪ ನೀನು ಸಂತೋಷದಲ್ಲಿ ಇಷ್ಟ ಇದ್ದುದಾನೆ ಮದುವೆ ಆದ್ದು, ಎಲ್ಲ ಒಪ್ಪಿದಾನೆ ಮದುವೆ ಆದ್ದು ಅಂತ ಹೇಳುವವರು ಕೇಳುವವರು ಇಲ್ಲದಿದ್ದರೆ ಯಾವ ರೀತಿ ಹೋಗ್ತದೆ ಅದು? ಖುಷಿ ಬಂದ ರೀತಿಯಲ್ಲಿ ಹೋಗ್ತದೆ ಅಲ್ವಾ?
ಹ್ಮ್.
ಒಂದು ಭಯ ಇರುವುದಿಲ್ಲ ಅಲ್ಲಿ,
ಹ್ಮ್.
ಭಯಭಕ್ತಿ ಎಂಬ ವಿಚಾರ ಇರುವುದಿಲ್ಲ ಅಂತ ಹೇಳೋದು. ಅರ್ಥ ಆಗ್ತದಾ?
ಹಾಂ ಗುರು.
ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ಇದೆಲ್ಲ ಹೇಳ್ಬೋದು ಅಷ್ಟೇ ಬಾಯಲ್ಲಿ, ಅರ್ಥ ಆಯ್ತಾ? ಇದೆಲ್ಲ ಜೀವನದಲ್ಲಿ ನಡೆಯುವುದಿಲ್ಲ, ನಡೆಯುವುದು ಸತ್ಯವೇ ನಡೆಯುವುದು, ವಿಧಿಯೇ ನಡೆಯುವುದು. ಆದರೂ ಕೂಡ ಒಂದು ವಿಚಾರ, ಹಿಂದಿನ ಕಾಲದಲ್ಲಿ ಯಾವ ರೀತಿ ಮದುವೆ ಆಗ್ತಾ ಇದ್ದರು ಅಂತ ಹೇಳಿದರೆ, ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಕೊಡ್ತಾಯಿದ್ರು, ಹೆಣ್ಣು ಮಕ್ಕಳನ್ನು ಆಯ್ಕೆ ಮಾಡಲಿಕ್ಕೆ ಬಿಡ್ತಾಯಿದ್ರು. ಹೆಣ್ಣು ಮಕ್ಕಳು ಆಯ್ಕೆ ಮಾಡಬೇಕು ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ ನಿನಗೆ ಬರುವ ಗಂಡ ಯಾವ ರೀತಿ ಇರಬೇಕು. ಇದನ್ನೇ ಸ್ವಲ್ಪ ಪುರಾಣದಲ್ಲಿ ಇನ್ನು ರಾಜರ ಕಾಲದಲ್ಲಿ ಹೇಳಿದಂಥ ವಿಚಾರ ಏನು, ಸ್ವಯಂವರ ಅಂತೇಳಿ ಅಲ್ವಾ? ಎಲ್ಲ ಹೆಣ್ಣು ಮಕ್ಕಳು ಮಾಲೆ ಇಟ್ಕೊಂಡಿರ್ತಾರೆ, ಅವರ ಮುಂದೆ ಎಲ್ಲರೂ ಇರಬೇಕಲ್ಲಿ, ಎಲ್ಲ ವೀರಾದಿ ವೀರರು ಶೂರರು, ಅರ್ಥ ಆಯ್ತಲ್ವ? ಅವರೆಲ್ಲ ಅವರವರ ಪ್ರದರ್ಶನವನ್ನು ಮಾಡಬೇಕು ಆ ಹೆಣ್ಣಿನ ಮುಂದೆ. ಅವನಿಗೆ ಎಷ್ಟು ಜ್ಞಾನ ಉಂಟು, ಅವನಿಗೆ ಎಷ್ಟು ವೀರ ಉಂಟು, ಅವನಿಗೆ ಎಷ್ಟು ವಿದ್ಯೆ ಉಂಟು, ಅವನಿಗೆ ಏನೆಲ್ಲ ಕಲೆಗಳು ಗೊತ್ತುಂಟು, ಅದನ್ನೆಲ್ಲ ಅಲ್ಲಿ ಪ್ರದರ್ಶನ ಮಾಡಬೇಕು ಎಲ್ಲರೂ. ಅರ್ಥ ಆಯ್ತಾ? ಆ ರೀತಿ ಪ್ರದರ್ಶನ ಮಾಡಿದಾಗ ಅಲ್ಲಿ ಆ ಒಂದು ಹೆಣ್ಣಿಗೆ ಒಂದು ವ್ಯಕ್ತಿ ಲೈಕ್ ಆಗ್ತದೆ, ಖುಷಿ ಆಗ್ತದೆ ಆ ಹೆಣ್ಣಿಗೆ ನೋಡುವಾಗ.
ಆಗ ಏನು ಮಾಡ್ತಾರೆ, ಆ ಹೆಣ್ಣು ತಗೊಂಡೋಗಿ ಆ ಮಾಲೆಯನ್ನು ಹಾಕಿದರೆ ಇವನೇ ನನ್ನ ಗಂಡ ಅಂತೇಳಿ. ಅದು ಯಾಕೆ ಅಂತೇಳಿದರೆ ಆ ಹೆಣ್ಣಿನ ಸೇಫ್ಟಿಗೆ ಬೇಕಾಗಿ, ಹೆಣ್ಣಿನ ಭಾವನೆಗಳಿಗೆ ಬೇಕಾಗಿ, ಆ ಭಾವನೆಯನ್ನು ಅರ್ಥ ಮಾಡಿಕೊಳ್ತಾನೆ ಅವನು ಅಂತೇಳಿ. ಈಗ ಒಬ್ಬ ಒಂದು ವೀರರಾಗಿದ್ದವರನ್ನು ಅವಳು ಲೈಕ್ ಮಾಡ್ತಾಳೆ ಅಂತ ಹೇಳಿದರೆ ಅವಳ ಒಳಗೆ ವೀರತ್ವ ಉಂಟು ಅಂತ ಅರ್ಥ. ಅವಳ ವೀರತ್ವಕ್ಕೆ ಆ ವೀರರೇ ಬೇಕು ಅವಳಿಗೆ. ಅರ್ಥ ಆಯ್ತಾ? ಹಾಂ, ಆಗ ಅದು ಮ್ಯಾಚಿಂಗ್ ಸರಿ ಬರ್ತದೆ ಅಂತೇಳಿ. ಅದು ಹೆಣ್ಣು ಆಯ್ಕೆ ಮಾಡಬೇಕಾದ ವಿಚಾರ. ಅವಳ ಜೀವನ ಯಾವ ರೀತಿ ತಗೊಂಡು ಹೋಗಬೇಕು ಅಂತೇಳಿ ಅವಳು ಆಯ್ಕೆ ಮಾಡಬೇಕು ಅಂತೇಳಿ ಒಂದು ಕಾಲದಲ್ಲಿತ್ತು, ಈಗಲೂ ಇದೆ, ಕೆಲವರೆಲ್ಲ ಮಾಡ್ತಾರೆ. ಅರ್ಥ ಆಯ್ತಲ್ವ? ಆ ಹೆಣ್ಣಿಗೆ ಖುಷಿಯಾದ ಕೂಡಲೇ ಕೊಡ್ತಾರೆ ಮದುವೆ ಮಾಡಿ. ಆ ಹೆಣ್ಣು ಆಯ್ಕೆ ಮಾಡಿದ ನಂತರ ಇವನೇ ನನ್ನ ಗಂಡ ಅಂತ ತೀರ್ಮಾನ ಮಾಡಿದ ಮೇಲೆ ಆ ಗಂಡನಾದವನು ಯಾವ ರೀತಿ ಇರಬೇಕು ಅಂತೇಳಿ ಇರುವ ವಿಷಯ ಇಲ್ಲಿ. ನನ್ನನ್ನು ನಂಬಿ ಬಂದಿದ್ದಾಳೆ, ಯಾವುದೇ ಕಾರಣಕ್ಕೂ ಇವಳಿಗೆ ನನ್ನಿಂದ ನೋವಾಗಬಾರ್ದು, ಇವಳ ಕಣ್ಣಲ್ಲಿ ನೀರು ಬರಬಾರ್ದು, ಇವಳನ್ನು ಸಂತೋಷವಾಗಿ ನೋಡಬೇಕು, ನನ್ನನ್ನೇ ಇಷ್ಟು ಮಹಾಪುರುಷರ ನಡುವೆ ನನ್ನನ್ನೇ ಆಯ್ಕೆ ಮಾಡಿದ್ದಾಳೆ, ನನ್ನನ್ನು ಇವಳು ಆಯ್ಕೆ ಮಾಡಿದ ನಂತರ ನಾನು ಇವಳಿಗೆ ಯಾವ ರೀತಿ ಇರಬೇಕು ಎಂಬ ವಿಚಾರವನ್ನೊಬ್ಬ ತಿಳಿದರೆ ಉಂಟಲ್ವ, ಅದು ಸುಖ ಸಂಸಾರ. ಅಲ್ಲಿ ಯಾವುದೇ ರೀತಿಯ ನಾನು ನಾನು ಎಂಬ ವಿಚಾರ ಬರುವುದಿಲ್ಲ, ಸಂಶಯ ಎಂಬುದು ಬರುವುದಿಲ್ಲ. ಸಂಶಯ ಇದ್ದವರು ಜೀವನ ಮಾಡೋದೇ ವ್ಯರ್ಥ ಅಂತ ಹೇಳೋದು, ಈ ಮದುವೆ ಆಗೋದು ವ್ಯರ್ಥ ಅಂತ ಹೇಳೋದು. ಮದುವೆ ಒಂದು ಲವ್ ಏನು ಬೇಕಾದರೆ ಹೇಳುವ, ಅರ್ಥ ಆಯ್ತಲ್ವ? ನಿಜವಾಗಿ ಲವ್ ಮಾಡಬೇಕಾದ್ದು ಯಾವ ಗೊತ್ತುಂಟ? ಮದುವೆ ಆದ ನಂತರ ಲವ್ ಮಾಡಬೇಕಾದ್ದು. ಮದುವೆ ಆಗುವ ಮುಂಚೆ ಲವ್ ಮಾಡಿದರೆ ಅದೇನು ಪ್ರಯೋಜನಕ್ಕೆ ಬರೋದಿಲ್ಲ. ಮದುವೆ ಆದ ಮೇಲೆ ಹೆಂಡತಿಯನ್ನು ನೀವು ಲವ್ ಮಾಡಿ, ಅದು ನಿಮಗೆ ಒಳ್ಳೆಯ ಒಂದು ಸ್ಥಿತಿಯನ್ನು ಕೊಡ್ತದೆ. ಅರ್ಥ ಆಗ್ತದೆ ಹೇಳೋದು?
ಮಾಡ್ತಾರೆ.
ಅಷ್ಟು ಪ್ರೀತಿ ಮಾಡಿ. ನಿಮ್ಮ ದೇವತೆ ನಿಮ್ಮ ಕಣ್ಣ ಮುಂದೆ ಉಂಟು ಅಂತ ತಿಳ್ಕೊಳ್ಳಿ. ನೀವು ಆರಾಧಿಸುವ ದೇವತೆ ನಿಮ್ಮ ಕಣ್ಣ ಮುಂದೆ ಉಂಟು, ಬೇರೆ ಎಲ್ಲಿಯೂ ಇಲ್ಲ ಅಂತೇಳಿ ತಿಳ್ಕೊಳ್ಳಿ. ಇಲ್ಲಿ ಎಲ್ಲವೂ ಸರಿ ಹೋಗ್ತದೆ ಅಂತ ಹೇಳುದು. ನೀವು ಏನು ಕೊಡ್ತೀರಿ ಅದೇ ಅದು ನಿಮಗೆ ಕೊಡೋದು ಪುನಃ.
ಹ್ಮ್.
ನೀವು ಪ್ರೀತಿ ಕೊಡ್ತೀರಾ, ಅದು ಪ್ರೀತಿ ತನ್ನಿಂತಾನೇ ಕೊಡ್ತದೆ. ನೀವು ದ್ವೇಷ ಕೊಡ್ತೀರಾ, ಅದು ದ್ವೇಷ ಕೊಡ್ತದೆ. ಯಾವುದಾದ್ರೂ ಸರಿ, ನೀವು ಏನು ಕೊಡ್ತೀರಿ ಅದೇ ನಿಮಗೆ ರಿಟರ್ನ್ ಆಗೋದು. ಈ ಸಂಶಯ ಇದ್ದವರೆಲ್ಲ ಈ ಗಂಡು ಹೆಣ್ಣಿನ ಸಂಬಂಧದಲ್ಲಿ ಭಾಗಿಯಾದರೆ ಅದು ಬಹಳ ಚಿತ್ರಹಿಂಸೆ ಆಗ್ತದೆ. ಅದು ಜೀವನ ಎಲ್ಲಿಗೆಲ್ಲ ಹೋಗಿಬಿಡ್ತದೆ.
ಹೌದು.
ಅರ್ಥ ಆಯ್ತಲ್ವ? ಈ ಗಂಡು ಹೆಣ್ಣಿನ ನಡುವೆ ಸಂಶಯ ಎಂಬುದು ಬರಬಾರ್ದು ಅಂತ ಹೇಳೋದು.
ಹಾಂ.
ಹಾಗೆ ಹಿಂದಿನ ಕಾಲದಲ್ಲಿ ಆ ರೀತಿಯಾದ ಒಂದು ಸ್ಥಿತಿ ಇತ್ತು. ಹೆಣ್ಣಿಗೆ ಆಯ್ಕೆ ಮಾಡಲಿಕ್ಕೆ ಬಿಟ್ಟಿದ್ರು. ಅದಾದ ಮೇಲೆಲ್ಲ ಸ್ವಲ್ಪ ಸ್ವಲ್ಪವೇ ವ್ಯತ್ಯಾಸ ಆಗಿ ವ್ಯತ್ಯಾಸ ಆಗಿ ವ್ಯತ್ಯಾಸ ಆಗಿ ಅವರಿಗೆ ಹೇಗೆ ಗೊತ್ತಾಗ್ತದೆ ಎಂಬ ವಿಚಾರ ಬಂತು. ಹಿರಿಯರು ಹೇಳಿದ ತಾನೇ ಗೊತ್ತಾಗ್ತದೆ ಅವರಿಗೆ ಅಂತೇಳಿ ವಿಷಯ ಹೇಳೋದು. ಹಿರಿಯರಿಗಿರುವಷ್ಟು ಅನುಭವ ಇವಳಿಗಿಲ್ಲ. ಇವಳು ಸಣ್ಣವಳು, ಹುಡುಗಿ ಇವಳು, ಇವಳು ಹೇಗೆ ಆಯ್ಕೆ ಮಾಡಲಿಕ್ಕೆ ಸಾಧ್ಯ? ಅದು ಹಿರಿಯರೇ ಆಯ್ಕೆ ಮಾಡಬೇಕು ಅಂತ ಆಯಿತು.
ಹ್ಮ್.
ಹಾಗಾದರೆ ರಾಜರುಗಳ ಕಾಲದಲ್ಲಿ ಪುರಾಣದಲ್ಲಿ ಅದೆಲ್ಲ ವ್ಯರ್ಥವ ಅಂತ ಕೇಳ್ಬೋದು. ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಕೂಡ ಅಷ್ಟು ವಿಷಯವನ್ನು ತಿಳಿದಿದ್ದರು, ಜ್ಞಾನವನ್ನು ಸಂಪಾದನೆ ಮಾಡಿದರು ಎಲ್ಲ ವಿಚಾರದಲ್ಲಿ ಕೂಡ. ಅದು ಪ್ರಕೃತಿಗೆ ಸಂಬಂಧಪಟ್ಟಿತ್ತು. ಅದು ಒಬ್ಬರಿಗೆ ಆಯ್ಕೆ ಮಾಡುವಷ್ಟು ಶಕ್ತಿ ಇತ್ತು. ಈಗಿನ ಕಾಲದಲ್ಲಿ ಆ ಶಕ್ತಿ ಇಲ್ಲ, ಎಲ್ಲ ಕಳೆದು ಹೋಗಿದೆ ಅಂತ ಹೇಳೋದು. ಈಗಿನ ಕಾಲದಲ್ಲಿ ಆಯ್ಕೆ ಮಾಡೋದನ್ನು ಯಾವುದನ್ನು ಅಂತ ಹೇಳಿದರೆ ಹೊರಗಿನ ಎಲ್ಲ ವಿಚಾರಗಳನ್ನು ಆಯ್ಕೆ ಮಾಡೋದು. ಆ ಒಳಗಿನ ವಿಚಾರವನ್ನು ಆಯ್ಕೆ ಮಾಡಲಿಕ್ಕೆ ಈಗಿನ ಕಾಲದಲ್ಲಿ ಗೊತ್ತಾಗೋದಿಲ್ಲ ಅಲ್ವಾ?
ಹಾಂ.
ಈಗಿನ ಕಾಲದಲ್ಲಿ ಗೊತ್ತಾಗೋದಿಲ್ಲ ಯಾವ ರೀತಿ ಆಯ್ಕೆ ಮಾಡಿಕೊಳ್ಳೋದು ಅಂತೇಳಿ. ಒಟ್ಟಿನಲ್ಲಿ ಹೇಳಿದರೆ ಮದುವೆ ಅಂತೇಳಿದರೆ ಅದು ವಿಧಿಗೆ ಸಂಬಂಧಪಟ್ಟ ವಿಚಾರ. ಇದನ್ನು ತಪ್ಪಿಸಲಿಕ್ಕೆ ಯಾರಿಗೂ ಆಗುವುದಿಲ್ಲ. ಇದೆಲ್ಲ ಆಪೋಸಿಟ್ ಆಪೋಸಿಟ್ ಡೈರೆಕ್ಷನ್.
ಹೌದು.
ಇದೆಲ್ಲ ನಮ್ಮ ಕರ್ಮವನ್ನು, ವಿಧಿಯನ್ನು, ಋಣವನ್ನು ಮುಗಿಸಲಿಕ್ಕೆ ಬೇಕಾಗಿ ಈ ಒಂದು ಗಂಡು ಹೆಣ್ಣು ಸೇರಿ ಆ ಸತ್ಯವನ್ನು ತಿಳಿದುಕೊಳ್ಳಿ ಅಂತ ಹೇಳೋದು. ಆ ಸತ್ಯವನ್ನು ತಿಳಿದುಕೊಂಡ ಕೂಡಲೇ ನಿಮಗೆ ಎಲ್ಲದರ ಅರಿವಾಗ್ತದೆ. ಓ, ಇಷ್ಟೇ ಅಲ್ವಾ ಅಂತೇಳಿ, ಇಷ್ಟೇ ಅಲ್ವಾ ಇರೋದು ಅಂತೇಳಿ, ಬೇರೆ ಎಂತ ಉಂಟು ಇಲ್ಲಿ ಅಂತೇಳಿ.
ಹ್ಞೂ.
ಅರ್ಥ ಆಯ್ತಾ? ಇನ್ನೆಂತ ಬೇಕು ಮದುವೆ? ಇನ್ನೆಂತ ಬೇಕು ಮದುವೆಯ ವಿಚಾರದಲ್ಲಿ? ಅನೇಕ ರೀತಿಯಲ್ಲಿ ಉಂಟು ಇದರ ವಿಚಾರ.
ಹಾಂ.
ಈಗ ಈ ಸಮಯಕ್ಕೆ, ಈ ಹೊತ್ತಿಗೆ ಏನು ಬರಬೇಕು, ಏನು ಹೇಳಬೇಕು ಅದನ್ನೇ ಹೇಳಲಿಕ್ಕೆ ಆಗುದು. ಇದು ಕಾಲ ನಿರ್ಣಯ ಅಲ್ವಾ?
ಹೌದು ಹೌದು.
ಇದೆಲ್ಲ ಅಷ್ಟು ಸುಲಭದಲ್ಲಿ ಹೇಳಲಿಕ್ಕೆ ಆಗುವುದಿಲ್ಲ ಅಂತ ಹೇಳೋದು.
ಹಾಂ.
ಇದೆಲ್ಲ ಅನುಭವಿಸಬೇಕು ಅಂತ ಹೇಳೋದು. ಮದುವೆ ಆದವರಿಗೆ ಎಲ್ಲರಿಗೂ ಅರ್ಥ ಆಗ್ತದೆ.
ಹಾಂ ಗುರುಜಿ.
ಅರ್ಥ ಆಯ್ತಲ್ವ?
ಹೆಣ್ಣು ಒಂದು ಪೂಜ್ಯ ಭಾವನೆಯಿಂದ ನೋಡಬೇಕು, ಪೂಜ್ಯ ಭಾವನೆಯಿಂದ ನೋಡಬೇಕು.
ಹಾಂ, ಖಂಡಿತವಾಗಿಯೂ ಹೆಣ್ಣನ್ನು ಯಾರೊಬ್ಬ ಪೂಜ್ಯನೀಯ ಭಾವನೆಯಿಂದ ನೋಡ್ತಾನೋ ಅವನೊಟ್ಟಿಗೆ ಭಗವಂತ ಯಾವಾಗಲೂ ಇರ್ತಾನೆ. ಆ ಪ್ರಪಂಚ ಶಕ್ತಿ, ದೈವಿಕ ಶಕ್ತಿ ಎಂಬುದು ಖಂಡಿತವಾಗಿರ್ತದೆ. ಹಾಗೆ ಅಂತೇಳಿ ತನ್ನ ಹೆಂಡತಿ ಹತ್ರ ಆ ರೀತಿ ಇರಲಿಕ್ಕೆ ಆಗುವುದಿಲ್ಲ ಕೆಲವು ಸಮಯ ಸಂದರ್ಭದಲ್ಲಿ.
ಹಾಂ.
ಅದಕ್ಕೆ ಬೇಕಾಗಿ ಹೆಣ್ಣನ್ನು ನೀನು ಪೂಜ್ಯನೀಯ ಭಾವನೆಯಲ್ಲಿ ನೋಡಿಕೊ ಅಂತ ಹೇಳಿ ಅವನಿಗೆ ಅಂತೇಳಿ ಒಂದು ಹೆಂಡತಿಯನ್ನು ಕೊಡೋದು. ಆ ಹೆಂಡತಿಯನ್ನು ಕೂಡ ಪೂಜನೀಯ ಭಾವನೆಯಲ್ಲೇ ನೋಡಬೇಕು. ಆದರೆ ಹೆಂಡತಿಯಲ್ಲಿರುವ ಸ್ಥಿತಿ ಉಂಟಲ್ವ, ಅದು ಹೆಂಡತಿಯಲ್ಲಿ ಮಾತ್ರ ಇರಬೇಕು. ಅರ್ಥ ಆಯ್ತಾ?
ಹೌದು.
ಅದು ಆ ಕಡೆ ಈ ಕಡೆ ಅಲುಗಾಡಬಾರದು. ಆ ಹೆಂಡತಿಯಲ್ಲೇ ಯಾರೋ ಒಬ್ಬ ಆ ಸ್ಥಿತಿಯನ್ನು ಇಟ್ಟುಕೊಳ್ತಾನೆ. ಆ ಹೆಂಡತಿಯಲ್ಲೇ ಎಲ್ಲ ವಿಚಾರ, ಆ ಹೆಂಡತಿಯೇ ಸರ್ವಸ್ವ, ಅವಳೇ ನನಗೆ ದೇವರು, ಅವಳೇ ಎಲ್ಲ, ಏನಾದರೂ ಸರಿ ಅಂತೇಳಿ ಒಬ್ಬ ಅಲ್ಲೇ ನಿಲ್ತಾನಲ್ವ, ಅವನಿಗೆ 100% ಭಗವಂತ ಒಳ್ಳೆಯದು ಮಾಡಿಯೇ ಮಾಡ್ತಾನೆ. ಅದೇ ದೊಡ್ಡ ಸಾಧನೆ ಅಂತೇಳಿ. ಅದು ಬೇಕು ಪ್ರಪಂಚದಲ್ಲಿ, ಪ್ರತಿಯೊಬ್ಬರಿಗೂ ಅದು ಬೇಕು. ಅದಕ್ಕೆ ಭಗವಂತ ದಾರಿ ಕೂಡ ಮಾಡಿದ್ದಾನೆ. ಆದರೆ ನೀನು ಅಲ್ಲೇ ನಿಲ್ಲಿಕ್ಕೆ ಕಲಿ ಅಂತ ಹೇಳೋದು.
ಹ್ಞೂ.
ಅಲ್ಲೇ ನಿಂತು ಬಿಟ್ಟರೆ ಮತ್ತೆ ಏನು ಬೇಡ ಅಂತ ಹೇಳೋದಲ್ಲಿ. ಮತ್ತೆ ಎಲ್ಲರನ್ನು ನೋಡುವಾಗ ಪೂಜ್ಯನೀಯ ಭಾವನೆಯೇ ಬರುವುದು. ಪ್ರತಿಯೊಂದು ಹೆಣ್ಣನ್ನು ನೋಡುವಾಗ ಪೂಜ್ಯನೀಯ ಭಾವನೆಯೇ ಬರುವುದು.
ಇದು ಭಾಳ ಸೂಕ್ಷ್ಮ ಇದು.
ಹೌದು.
ಇದು ದೊಡ್ಡ ಸಾಧನೆಯಲ್ಲಿ ಅತಿ ದೊಡ್ಡ ಸಾಧನೆ ಇದು. ಅದೇ ರೀತಿ ಎರಡು ಸೈಡು, ಹೆಣ್ಣು ಗಂಡು ಇಬ್ಬರು, ಗಂಡ ಹೆಂಡತಿ. ಆ ಹೆಣ್ಣಾದವಳು ಕೂಡ ಆ ಗಂಡನಲ್ಲೇ ನಿಲ್ಲಬೇಕು. ಅದು ಕೂಡ ಚಂಚಲ ಆಗಬಾರ್ದು ಯಾವುದೇ ಕಾರಣಕ್ಕೂ ಕೂಡ. ಅಲ್ಲೇ ನಿಂತು ಬಿಟ್ಟರೆ ಅದರಿಂದ ದೊಡ್ಡ ಸಾಧನೆ ಇನ್ನೊಂದಿಲ್ಲ ಅಂತೇಳಿ. ಇದೆಲ್ಲ ಅಷ್ಟು ಸೂಕ್ಷ್ಮವಾದ ವಿಚಾರ. ಅರ್ಥ ಆಯ್ತಲ್ಲ?
ಹೌದು.
ಅಂತ ಫೋನ್ ಬಂತ, ಫೋನ್ ಬಂತ, ಅಲ್ರಾಮ. ಓ, ಅಲ್ರಾಮ್ ಸಹ ಬೇಕು ಅಲ್ವಾ?
ಹೌದು.
ಟೈಮ್ ಆಯಿತು ಅಂತ ಇಲ್ಲಿಗೆ. ಹಾಗೆ ಎಲ್ಲ ಒಳ್ಳೆಯದಾಗಲಿ, ಶುಭವಾಗಲಿ.
ಹೌದು.
ಇನ್ನೆಂತ ಬೇಕು ಹೇಳು?
ಅಷ್ಟೇ.
ಎಂತ ಹೇಳಲಿಕ್ಕೆ ಉಂಟು ಹೇಳು. ಆಗಲಿ, ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.